ಈದ್ ಮಿಲಾದ್ ಉನ್ ನಬಿ ಪ್ರಯುಕ್ತ ಚಿಕ್ಕೋಡಿಯಲ್ಲಿ ಭವ್ಯ ಮೆರವಣಿಗೆ. ಪ್ರವಾದಿ ಹಜರತ್ ಮೊಹಮ್ಮದ್ ಅವರ ಜನ್ಮದಿನಾಚರಣೆಯಾದ ಈದ್ ಮಿಲಾದ್ ಉನ್ ನಬಿ ಪ್ರಯುಕ್ತ ಇಂದು ಬುಧವಾರ ಚಿಕ್ಕೋಡಿ ನಗರದಲ್ಲಿ ಭವ್ಯ ಮತ್ತು ಇತಿಹಾಸ ಪ್ರಸಿದ್ಧ ಮೆರವಣಿಗೆ ಆಯೋಜಿಸಲಾಗಿತ್ತು. ಈ ಮೆರವಣಿಗೆಯಲ್ಲಿ ಸಾವಿರಾರು ಮಂದಿ ಭಾಗವಹಿಸಿ ನಗರದಾದ್ಯಂತ ಹರ್ಷೋಲ್ಲಾಸದ ವಾತಾವರಣ ನಿರ್ಮಾಣವಾಗಿತ್ತು. ಬೆಳಗ್ಗೆಯಿಂದಲೇ ಮಸೀದಿ ಮತ್ತು ದರ್ಗಾಗಳಲ್ಲಿ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸಲಾಯಿತು. ನಂತರ ತ್ರಿವರ್ಣ ಧ್ವಜಗಳು, ಬಣ್ಣ ಬಣ್ಣದ ಜೆಂಡಾಗಳು ಹಾಗೂ ನಾತ್ ಪಾಕದ ಗೀತೆಗಳೊಂದಿಗೆ ಮೆರವಣಿಗೆ ಆರಂಭವಾಯಿತು. ಮಕ್ಕಳು, ಯುವಕರು ಮತ್ತು ಹಿರಿಯರು ಎಲ್ಲರೂ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಮಾರ್ಗ ಮಧ್ಯದಲ್ಲಿ ನಾಗರಿಕರು ಸಿಹಿ ಮತ್ತು ಶರಬತ್ ವಿತರಿಸಿ ಸ್ವಾಗತ ಕೋರಿದರು. ಮೆರವಣಿಗೆಯ ವೇಳೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜೀವನದ ಸಂದೇಶ, ಮಾನವೀಯತೆ, ಸಹೋದರತ್ವ ಮತ್ತು ಶಾಂತಿಯ ಉಪದೇಶಗಳನ್ನು ನೆನಪಿಸಲಾಯಿತು. ಮಕ್ಕಳು ಧಾರ್ಮಿಕ ಗೀತೆಗಳನ್ನು ಹಾಡಿ, ಯುವಕರು ಮೊಹಬ್ಬತ್ ಮತ್ತು ಏಕತೆಯ ಘೋಷಣೆಗಳನ್ನು ಮೊಳಗಿಸಿದರು. ಸ್ಥಳೀಯ ಉಲಮಾ ಮತ್ತು ಸಮಾಜ ಸೇವಾ ಸಂಘಟನೆಗಳ ಪ್ರತಿನಿಧಿಗಳು ಈ ವೇಳೆ ಮಾತನಾಡಿದರು. ಈದ್ ಮಿಲಾದ್ ಉನ್ ನಬಿ ನಮಗೆ ಒಗ್ಗಟ್ಟಿನ, ನ್ಯಾಯದ ಮತ್ತು ಪ್ರೀತಿಯ ಮಾರ್ಗವನ್ನು ತೋರಿಸುತ್ತದೆ. ಇಸ್ಲಾಂನ ನಿಜವಾದ ಸಂದೇಶವೇ ಶಾಂತಿ ಮತ್ತು ಮಾನವೀಯತೆ ಎಂದು ಅಭಿಪ್ರಾಯಪಟ್ಟರು. ನಗರದ ಬೀದಿಗಳನ್ನು ದೀಪಾಲಂಕಾರ ಮತ್ತು ಸಿಂಗಾರದಿಂದ ಮೆರುಗುಗೊಳಿಸಲಾಗಿತ್ತು. ಪ್ರವಾದಿಯ ಉಪದೇಶಗಳನ್ನು ಒಳಗೊಂಡ ಬ್ಯಾನರ್ಗಳು ಮತ್ತು ಪೋಸ್ಟರ್ಗಳು ಎಲ್ಲೆಡೆ ರಾರಾಜಿಸಿದವು. ಕಾರ್ಯಕ್ರಮವು ಸಾಮೂಹಿಕ ಪ್ರಾರ್ಥನೆ ಮತ್ತು ಸಲಾಂಗಳೊಂದಿಗೆ ಸಂಪನ್ನವಾಯಿತು.